ಹುಸೇನ್ ಬಣ, ನಾರಾಯಣಗೌಡರ ಬಣ ರಾಜ್ಯದಲ್ಲಿ ಮುಳಬಾಗಿಲು ತಾಲೂಕು ಅಲ್ಲಿ ಹುಸೇನ್ ರವರ ಹುಸೇನ್ ರವರ ಒಂದು ಸಾರಥ್ಯದಲ್ಲಿ ತುಂಬಾ ಶಕ್ತಿಯುತವಾಗಿ ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಕನ್ನಡ ರಕ್ಷಣಾ ವೇದಿಕೆ ಕೆಲಸ ಮಾಡ್ತಾ ಇದೆ. ವಿಶೇಷವಾಗಿ ತಾಲೂಕಿನಾದ್ಯಂತ ಏನು ಪರೀಕ್ಷೆಗೆ ಮಕ್ಕಳಿಗೆ ಒಂದಷ್ಟು ಸಹಾಯ ಆಗಲಿಕ್ಕೆ ಏನೇನು ಸಲಕರಣೆಗಳ ಅವಶ್ಯಕತೆ ಇದೆಯೋ ಅವನ್ನೆಲ್ಲ ಕೂಡ ತಾಲೂಕಿನಾದ್ಯಂತ ಕೊಡ್ತಾ ಬರ್ತಾ ಇದ್ದಾರೆ ಹುಸೇನ್ ಮತ್ತು ಅವ್ರ ತಂಡ. ಮತ್ತು ಇವತ್ತು ವಿರೂಪಾಕ್ಷಿ ಶಾಲೆ, ವಿರೂಪಾಕ್ಷಿ ಶಾಲೆ ಅಂತ ಹೇಳಿದ್ರೆ ನೂರೊಂದು ದೇವಾಲಯಗಳಲ್ಲಿ ಅತಿ ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ದೇವಾಲಯ ವಿರೂಪಾಕ್ಷಿ ದೇವಾಲಯ, ಶ್ರೀ ವಿರೂಪಾಕ್ಷೇಶ್ವರ ಸ್ವಾಮಿ. ನಾವು ಸಣ್ಣ ಸಣ್ಣ ಒಂದನೇ ಕ್ಲಾಸ್ನ ಏಳನೇ ಕ್ಲಾಸ್ವರೆಗೂ ಇಲ್ಲಿ ವಿದ್ಯಾಭ್ಯಾಸ ಮಾಡಿದ್ವಿ. ಈ ಶಾಲೆಯ ಒಂದು ಮಹತ್ವ, ಇಲ್ಲಿರ್ತಕ್ಕಂಥ ಶಕ್ತಿ, ಅಪಾರವಾದ ದೈವಶಕ್ತಿ ಇರ್ತಕ್ಕಂಥದ್ದು. ಈ ಭಾಗದ ಜನರು ಸದಾ ಪರಮಾತ್ಮನನ್ನು ಪೂಜಿಸುವ ಮುಖಾಂತರ ಅನೇಕ ಅವರ ಒಂದು ಮನೋಭಿಲಾಷೆಗಳನ್ನ, ಅವರ ಒಂದು ಕಾರ್ಯಗಳನ್ನ, ಏನು ನಿಜವಾದ ಅವರ ಆಸೆಗಳು ಏನು ಒಳ್ಳೆ ದಿಕ್ಕಲ್ಲಿ ವಿದ್ಯಾರ್ಥಿಗಳು ಅಂತೂ ಒಳ್ಳೆ ಭವಿಷ್ಯತ್ತು ರೂಪ ಆಗ್ತದೆ. ಈ ಶಾಲೆ ಕೂಡ ಅಷ್ಟೇ ಹೆಸರು ಕೀರ್ತಿಯನ್ನು ಪಡ್ಕೊಂಡು ಬರ್ತಾ ಇದೆ. ನೀವು ಕೂಡ ಮುಂದಿನ ದಿನಗಳಲ್ಲಿ ಪರಮಾತ್ಮ ಆ ರುದ್ರದೇವನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತೇಳಿ ವಿಶೇಷವಾಗಿ ಮುಖ್ಯೋಪಾಧ್ಯಾಯರು ಹುಸೇನ್ ರವರು ಮತ್ತೆ ಹುಸೇನ್ ರವರು ಬಳಗ ಅಂತ ಹೇಳ್ಬಿಡ್ತೀನಿ, ತಪ್ಪು ತಿಳ್ಕೋಬೇಡಿ. ಯಾಕಂತ ಹೇಳಿದ್ರೆ ಮತ್ತೆ ನಮ್ಮ ಹೆಸರು ಜಗದೀಶ್ ಅಣ್ಣ, ಮತ್ತೆ ನನ್ನೇ ನನ್ನ ನನ್ನ ಹೆಸರೇ ಇರ್ತಕ್ಕಂಥ ಮಾಸ್ಟ್ರು ಇನ್ನೊಬ್ರು ಜಯಣ್ಣ ಅಂತ ಅವರು ಗುರುಗಳು. ವಿಶೇಷವಾಗಿ ಮಕ್ಕಳಿಗೆ ನಾವು ಹೇಳ್ತಕ್ಕಂಥದ್ದು ಈಗಾಗಲೇ ನಾವು ಒಂದಷ್ಟು ಎರಡು ಮೂರು ಮಾತು ಹೇಳಿದ್ದೀವಿ. ಆದರೂ ಕೂಡ ಇತ್ತೀಚೆಗೆ ಕನ್ನಡ ರಕ್ಷಣಾ ವೇದಿಕೆ, ಕನ್ನಡ ಸೇನೆಗಳು, ಕನ್ನಡ ಒಂದು ಅಭಿಮಾನಿ ಬಳಗಗಳು, ಡಿ ವಿ ಜಿ ಅವರ ಹೆಸರಲ್ಲಿ ಇವೆಲ್ಲ ಕೂಡ ತಾಲೂಕಿನಾದ್ಯಂತ ರಾಜ್ಯಾದ್ಯಂತ ಒಳ್ಳೆ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ತುಂಬಾ ಸಂತೋಷದ ವಿಷಯ. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ನಮ್ಮ ಜಗದೀಶ್ ಅಣ್ಣ, ತುಂಬಾ ಸಂತೋಷ ಆಯ್ತು. ನನ್ನ ಅವರ ಕಾರ್ಯಕ್ರಮ ನಾನು ಹೋಗಿದ್ದೆ, ತುಂಬಾ ಕಣ್ತುಂಬಿಸ್ಕೊಂಡು ಬಂದೆ, ತುಂಬಾ ಚೆನ್ನಾಗಿತ್ತು ಕಾರ್ಯಕ್ರಮ. ಡಿ ವಿ ಜಿ ಅವರ ಆಲೋಚನೆಗಳ ತಕ್ಕ ಹಾಗೆ ಇವತ್ತು ಒಂದು ವ್ಯವಸ್ಥೆ ಇರಬೇಕು. ಏನು ಇವತ್ತು ಕನ್ನಡ ನಾಡು ನುಡು ಇನ್ನೆಲ್ಲ ಝಲಕ್ಕಾಗಿ ತಮ್ಮನ್ನು ಸಂಪೂರ್ಣವಾಗಿ ಸಮರ್ಪಣೆ ಮಾಡ್ಕೊಳ್ಳುವಂತ ಒಂದು ಯುವಕರ ಬಳಗ ಇವತ್ತು ತಾಲೂಕಲ್ಲಿ ನಿರ್ಮಾಣಗೊಳ್ಳಬೇಕು. ಅಂತದ್ರಲ್ಲಿ ಇದುವರು ಕೂಡ ಹುಸೇನ್ರ ಬಗ್ಗೆ ನಮ್ಮ ಜಗದೀಶ್ ಅಣ್ಣ ಹೇಳ್ತಾ ಇದ್ರು. ಅವರೊಂದಷ್ಟು ಕಾಮಗಾರಿಗಳ ಬಗ್ಗೆ, ಮಷ್ಟು ಲೋಪದೋಷಗಳ ಬಗ್ಗೆ, ನಾಡು ನುಡಿ ನೆಲ ಝಲಕ್ಕಾಗಿ ವಿದ್ಯಾರ್ಥಿಗಳಿಗಾಗಿ ಒಂದಷ್ಟು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿಕೊಂಡು ಶ್ರದ್ಧಾಭಕ್ತಿಯಿಂದ ತಮ್ಮೆಲ್ಲ ಸಮಯವನ್ನ ಇದಕ್ಕೆ ಮೀಸಲಿಟ್ಟು, ವಿಶೇಷವಾಗಿ ಕೊರೋನಾ ಕಾಲದಲ್ಲಿ ನಾನು ಅವತ್ತು ನೋಡಿದ್ದೀನಿ, ಕರೋನಾ ಕಾಲದಲ್ಲಿ ಸೈನಿಕರೇ ಭಯ ಪಡುವಂತ ವಾತಾವರಣ, ಅಂತ ವಾತಾವರಣದಲ್ಲಿ ಅವ್ರ ಮನೆಯಿಂದ ಅಡಿಗೆಗಳು ಮಾಡ್ಕೊಂಡು ಬಂದು ಪಾತ್ರೆಗಳ ಸಮೇತ ಪಾರ್ಸಲ್ ಅಲ್ಲೇ ರೆಡಿ ಮಾಡ್ಕೊಂಡ್ ಬಂದು ಅವ್ರ ಮಾಸ್ಕ್ ಹಾಕೊಂಡು ಹೋಗಿ ಎಲ್ಲಂದ್ರಲ್ಲಿ ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಹೋಗಿ ಪಾರ್ಸಲ್ ಕೊಟ್ಬಿಟ್ಟು ಬರ್ತಾ ಇದ್ರು. ನಾನು ಅಂದ್ಕೊಳ್ಳೋದು, ಯಾರಪ್ಪ ಈ ಹುಡುಗ ಹುಸೇನು ಏನು ಈ ಮಟ್ಟಕ್ಕೆ ಇಳಿದಿದ್ದಾನೆ, ಏನಪ್ಪ ಇದು ಗಾಚಾರ, ಏನಪ್ಪ ತೊಂದ್ರೆ ಅಂದ್ರೆ ಅದ್ನಿಗೇನು ಭಯನೇ ಇಲ್ಲ.
ಸುಮಾರು ಜನ ಬಚ್ಚಿಟ್ಕೊಂಡವರು ಎಷ್ಟೋ ಜನ ಸತ್ತೋದ್ರು, ಭಯಪಟ್ಟವರು ಸತ್ತೋದ್ರು. ಧೈರ್ಯವಾಗಿ ಮುನ್ನುಗ್ಗಿ ಸಮಾಜದ ಕೆಲಸ, ಪರೋಪಕಾರ. ನಾನು ಆವಾಗಲೇ ಹೇಳಿದೆ, ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ದಿಗಂತಿ ದಾವಹ, ಪರೋಪಕಾರಾರ್ಥಂ ಹಿತಂ ಶರೀರಂ. ಸೇವಾ ಮನೋಭಾವನೆ ಇರ್ತಕ್ಕಂಥವನಿಗೆ ಪರಮಾತ್ಮ ಸದಾ ಆತನ ಬೆನ್ನಿಂದ ಆಶೀರ್ವಾದ ಇರ್ತದೆ. ಏನೋ ಪೂರ್ಣ ತ್ಯಾಗವೇ ಪರಮಾದರ್ಶ, ಅಲ್ಲಿ ನಾನು ಎಂಬುದೇ ಇಲ್ಲ, ಎಲ್ಲವೂ ನೀನೇ, ಸ್ವಾಮಿ ವಿವೇಕಾನಂದ ಅವರು ಹೇಳಿರೋದು. ಇವೆಲ್ಲ ತುಂಬಾ ಶಕ್ತಿಯುತವಾಗಿರ್ತಕ್ಕಂಥ ಪದಗಳು. ಯಾಕಂತ ಹೇಳಿದ್ರೆ ಡಿ ವಿ ಜಿ ಅವರು ಈಗಾಗಲೇ ನಾನು ಅನೇಕ ಶ್ಲೋಕ ಹೇಳಿದ್ದೀನಿ. ಕುಂದದೆಂದಿಗೂ ಮನ್ನಿಸುವ ಮನದ ಕಾತುರತೆ ಎಂದೋ ತಾನೇ ಬಳಲಿ ತಣ್ಣಗಾಗುವುದು, ಮಂದದ ಕಾರ್ಮೋಡ ಬಿರುದಿ ರವಿ ಬೆಳಗುವನು ಅಂದು ಸುಖವೇ ಸುಖ. ಕಷ್ಟಗಳು ಯಾವತ್ತೂ ಇರಲ್ಲ. ಕಷ್ಟಗಳು ಕಾರ್ ಕಾರ್ಮೋಡಗಳ ತರ ಬರ್ತವೆ, ಮತ್ತೆ ಮಳೆ ಭಯಂಕರವಾಗಿ ಸುರಿಸ್ಬಿಟ್ಟು ಆ ಕ್ಷಣ ಮಾತ್ರದಲ್ಲಿ ಒಂದೆರಡು ಅವರ್ ಮಳೆ ಬೀಳ್ಬೋದು, ಆಮೇಲೆ ತಣ್ಣಗೆ ವಾತಾವರಣ ಆಗ್ತದೆ, ತಿಳಿಯಾಗಿರ್ತದೆ ವಾತಾವರಣ. ಅಂದ್ರೆ ಜೀವನದಲ್ಲಿ ನಿಮ್ಗೆ ಇವತ್ತು ಒತ್ಸು ಉತ್ಸಾಹ, ನಿಮ್ಗೆ ಏನು ಎಕ್ಸಾಮ್ಗಳೆಲ್ಲ ಬರೆದ್ಬಿಟ್ಮೇಲೆ ನೀವು ಸುಮ್ಮ ಆರಾಮಾಗಿರ್ತೀರಿ. ಇವಾಗ ಸ್ವಲ್ಪ ರಿಸ್ಕ್ ತಗೋಬೇಕು, ಓದಬೇಕು, ಶ್ರದ್ಧೆಯಿಂದ ಓದಬೇಕು, ಆ ಕಡೆ ಗಮನ ಕೊಡ್ಬೇಕು, ಮತ್ತೆ ಆರಾಮ ಆರಾಮಾಗಿರುವ ಅಂತ ಸಂದರ್ಭನೂ ಬರ್ತದೆ. ಯಾವಾಗೂ ಕಷ್ಟಗಳಿರಲ್ಲ, ಹಗಲು ರಾತ್ರಿ ಹೆಂಗೋ ಕಷ್ಟ ಸುಖಗಳು ಹಂಗೆ ಜೀವನದಲ್ಲಿ ಬರ್ತವೆ ಹೋಗ್ತವೆ. ನಿಜವಾಗ್ಲೂ ಕೂಡ ಈ ತಾಲೂಕು ನಮ್ಮ ಹುಸೇನ್ ರವರ ಕನ್ನಡ ರಕ್ಷಣಾ ವೇದಿಕೆ ಹೆಸರಿನಲ್ಲಿ ಪಾಪ ತುಂಬಾ ಶ್ರದ್ಧಾಭಕ್ತಿಯಿಂದ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದೇನೆ. ಅವರವ್ರಿಗೆ ನಮ್ಮ ತಾಲೂಕಿನ ಸಮಸ್ತ ನಾಡು ನುಡಿ ನೆಲ ಜಲಕ್ಕೆ ಏನು ಕೆಲಸ ಮಾಡ್ತಾ ಇರ್ತಕ್ಕಂಥ ಹುಸೇನ್ ರವರ ಈ ಕಾರ್ಯಗಳು ಒಳ್ಳೆ ಯಶಸ್ವಿ ಆಗಲಿ. ಅವರಿಗೆ ಆ ಪರಮಾತ್ಮ ರುದ್ರದೇವನ ಆಶೀರ್ವಾದ ಸದಾ ಇರ್ಲಿ. ಈ ಭಾಗದ ಎಲ್ಲಾ ಜನರ ಆಶೀರ್ವಾದ ಮತ್ತು ಬೆಂಬಲ ಅವ್ರಿಗಿರ್ಲಿ. ಯಾಕಂತ ಹೇಳಿದ್ರೆ ಇನ್ನೂ ಒಳ್ಳೆ ಉತ್ತಮ ಕಾರ್ಯಕ್ರಮ ಮಾಡ್ಲಿ, ಸಮಾಜಕ್ಕೆ ಸಂಪೂರ್ಣವಾಗಿ ಸಮರ್ಪಣೆ ಮಾಡ್ಕೊಳ್ಳೋಂಥ ಮನೋಭಾವ ಇದೆ ಅಂತೇಳಿ ಈಗಾಗಲೇ ನಾನು ಸುಮಾರು ಹೊತ್ತು ಮಾತಾಡ್ಬಿಟ್ಟಿದ್ದೀನಿ. ಇನ್ನ ಮತ್ತೆ ಮತ್ತೆ ನಾನು ಗಂಟೆಗಳು ಮಾತಾಡಿದ್ರೆ ಬೋರ್ ಆಗ್ಬಿಡ್ತದೆ. ಅಮೃತ ಆದ್ರೂ ಅದು ರುಚಿಯಾಗಿ ಎಷ್ಟು ತಿನ್ಬೇಕು ಅಷ್ಟೇ ತಿನ್ಬೇಕು, ಅಮೃತ ಜಾಸ್ತಿ ಆದ್ರೆ ವಿಷ ಆಗ್ಬಿಡ್ತದೆ. ಆ ರೀತಿ ನನ್ನ ನಾಲ್ಕು ಮಾತುಗಳನ್ನ ಹೇಳಿ ಈ ಸಂದರ್ಭದಲ್ಲಿ ನನಗೆ ಅವಕಾಶ ಕೊಟ್ಟಂತ ಈ ವೇದಿಕೆ ಮತ್ತು ನಮ್ಮ ಜಗದೀಶಣ್ಣ, ನಮ್ಮ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಮತ್ತು ನಮ್ಮ ಹುಸೇನ್ ಮತ್ತು ಅವರ ಬ ಬಳಗಕ್ಕೆ ವಂದಿಸಿ, ವಿಶೇಷವಾಗಿ ಮಕ್ಕಳಿಗೆ ಸ್ಥೈರ್ಯ ಧೈರ್ಯ ತುಂಬುವಂತ ಅವಕಾಶ ಸಿಕ್ತು ನಮ್ಮ ಶಾಲೆಯ ಮಕ್ಕಳಿಗೆ. ನೀವು ಆ ರೀತಿ ಉತ್ಸಾಹವಾಗಿ ಪರೀಕ್ಷೆಗಳು ಬರೆದು ಈ ತಾಲೂಕು ಹೆಸರು ಕೀರ್ತಿಯನ್ನು ಉಳಿಸೋರಾಗ್ಬೇಕಂತ ಹೇಳಿ ನಾನು ನಾಲ್ಕು ಬಂದ್ರೆ ಮುಗಿಸ್ತೀನಿ. ಜೈ ಭಾರತ್ ಮಾತೆ, ಜೈ ಕನ್ನಡಾಂಬೆ.